ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಹೋರಾಟಕ್ಕೆ, ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಹೋರಾಟಕ್ಕೆ, ಕರ್ನಾಟಕ ಪತ್ರಕರ್ತರ ಸಂಘ ಕ್ಷೇಮಾಭಿವೃದ್ಧಿ ಸಂಘದ ಹೋರಾಟಕ್ಕೆ. ನಮ್ಮ ಮೆಟ್ರೋ ರೈಲು, ನಮ್ಮ ಮೆಟ್ರೋ ರೈಲು, ಸ್ಮಾರ್ಟ್ ಸಿಟಿ ನಮಗೆ, ಎತ್ತಿನ ಹೊಳೆ 27 ಹಳ್ಳಿಗಳಿಗೆ.
ಇದೀಗ ತಾನೇ ನಮ್ಮ ಜೊತೆ ಸೇರ್ಕೊಂಡಂತ ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತ ಹರೀಶ್ ಗೌಡ ಅವ್ರಿಗೆ ಸ್ವಾಗತವನ್ನು ಕೊಡ್ತಾ, ಈ ಕಾರ್ಯಕ್ರಮವನ್ನು ಕುರಿತು ತಡವಾಗಿ ಬಂದಿದ್ದಾರೆ. ಅವರು ಕಾರ್ಯಕ್ರಮದ ಬಗ್ಗೆ ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಪ್ರಪ್ರಥಮವಾಗಿ ಏನಿ ದಿವಸ ನಮ್ಮ ಜಿಲ್ಲಾ ಮತ್ತು ದೊಡ್ಡಬಳ್ಳಾಪುರ ತಾಲೂಕು ಘಟಕದಿಂದ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಏನಿ ದಿವಸ ನಮ್ಮ ತಾಲೂಕಿಗೆ, ವಿಶೇಷವಾಗಿ ಬೆಂಗಳೂರು ಜಿಲ್ಲೆಗೆ, ಅದರಲ್ಲೂ ಸಹ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೂದಲಳತೆಯ ದೂರದಲ್ಲಿದ್ದೀವಿ ನಾವು. ಯಲಹಂಕ ಎಷ್ಟು ದೂರ ಇದೆಯೋ ದೊಡ್ಡಬಳ್ಳಾಪುರ ಅದಕ್ಕಿಂತನೂ ಹತ್ರ ಇದೆ. ಯಾವ್ಯಾವ ರೀತಿ ಅನ್ಯಾಯಗಳಾಗ್ತಾ ಇದೆ, ಯಾವ್ಯಾವ ರೀತಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿಗೆ ಅನ್ಯಾಯ ಆಗ್ತಿದೆ, ಇದರ ಮುನ್ನೆಚ್ಚರಿಕೆಯ ಕ್ರಮವಾಗಿ ಯಾವ ರೀತಿ ಹೋರಾಟವನ್ನ ನಾವು ಮುಂದಿನ ದಿನಗಳಲ್ಲಿ ಮಾರ್ಪಾಡು ಮಾಡ್ಕೊಬೇಕು ಅನ್ನುವ ಸಲುವಾಗಿ ಏನಿವತ್ತು ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದಿಂದ ಹಮ್ಮಿಕೊಂಡಿದ್ದೀರಿ, ಇದು ಬಹಳ ಒಳ್ಳೆಯ ವಿಚಾರ. ಈ ಹೋರಾಟಗಳಿಗೆ ನಾವುಗಳು ಸಹ, ನೀವೇನ್ ಹೋರಾಟ ಮಾಡ್ತೀವಿ ನ್ಯಾಯಕ್ಕೆ ನಮ್ಮ ರಾಜಕೀಯ ಪಕ್ಷಗಳು ಸಹ ಒಂದು ಮೊದಲನೆಯ ಕಾರಣೀಭೂತರು. ಏನಾಗ್ತಿದೆ, ನಮ್ಮ ತಾಲೂಕಿಗೆ, ನಮ್ಮ ತಾಲೂಕಿನಲ್ಲೇ ಎತ್ತಿನಹೊಳೆ ನಮ್ಮ ತಾಲೂಕಿನ ಸುಮಾರು 30ರಷ್ಟು ರೈತರ ಭೂಮಿಗಳಲ್ಲಿ ಎತ್ತಿನಹೊಳೆ ಯೋಜನೆ ಪೈಪ್ ಲೈನ್ಗಳು ಕಾಮಗಾರಿ ಹೋಗ್ತಾ ಇದೆ. ನೀವು ಹಾಸನ, ತುಮಕೂರು ಜಿಲ್ಲೆಯೆಲ್ಲ ನೋಡಿರ್ಬೋದು, ಯಾವ್ಯಾವ ತಾಲೂಕಲ್ಲಿ ಪೈಪ್ ಲೈನ್ಗಳು ಹೋಗ್ತಾ ಇದೆ, ಆ ತಾಲೂಕಿಗೆ ಎಲ್ಲ ಕೆರೆಗಳು ತುಂಬಿಸೋ ಕಾರ್ಯಕ್ರಮವನ್ನ ಎತ್ತಿನ ಹೊಳೆ ಯೋಜನೆಯಿಂದ ಅನುಕೂಲ ಆಗಿದೆ. ಅದೇ ರೀತಿ ನಮ್ಮ ತಾಲೂಕಿನ ಜನಪ್ರತಿನಿಧಿಗಳು ಇದನ್ನ ಕೇಳಬೇಕಿತ್ತು, ಏನಕ್ಕೆ ಕೇಳಿಲ್ಲ? ಎತ್ತಿನ ಹೊಳೆ ಯೋಜನೆ 2012ರಲ್ಲಿ ಆಗಿದ್ದು, 2012ರಿಂದ ಈಗ ಆಲ್ರೆಡಿ 14-15 ವರ್ಷಗಳಿಂದ ಯೋಜನೆ ಮಾಡ್ಕೊಂಡ್ಬಂದು ಇನ್ನ ಕೊನೆ ಮುಟ್ಟಿಲ್ಲ ಎತ್ತಿನಹೊಳೆ ಯೋಜನೆ. ಯಾಕೆ ಕೊನೆ ಮುಟ್ಟಿಲ್ಲ ಅಂದ್ರೆ ಹಾಸನ ಇರ್ಬೋದು, ಅರಸೀಕೆರೆ ಹಾಸನ ಜಿಲ್ಲೆಯಲ್ಲಿ ಬರಡು ಭೂಮಿ. ಅರಸೀಕೆರೆಗೆ ಪ್ರತಿಯೊಂದು ಕೆರೆಗೂ ನೀರು ತುಂಬಿಸಿದ್ದಾರೆ ನಮ್ಮ ಶಿವಲಿಂಗೇಗೌಡರು. ಯಾಕೆ ಬೇರೆ ರಾಜಕೀಯ ಈಗ ತುರುವೇಕೆರೆಗೆ ಬಂದ್ರೆ ನಮ್ಮ MT Krishnappa ಅವರು ಮಾಡಿದ್ದಾರೆ. ತುಮಕೂರು ಗ್ರಾಮಾಂತರ ಬಂದ್ರೆ ನಮ್ ಗೌರಿಶಂಕರ್ ಇದ್ರು, ಸುರೇಶ್ ಗೌಡ್ರು. ಅವ್ರು ಯಾವ್ದು ಪಕ್ಷನ ಒಳಗಿಕೊಂಡು ಮಾಡಿಲ್ಲ, ಪಕ್ಷಾತೀತವಾಗಿ ಎಲ್ಲರೂ ಸಹ ಸಹಕಾರ ಮಾಡ್ಕೊಂಡು ನ್ಯಾಯ ಒದಗಿಸಿದ್ದಾರೆ. ಅದೇ ರೀತಿ ಕೊರಟಗೆರೆ ಜಿಲ್ಲೆಗೆ ಬನ್ನಿ, ನಮ್ ತಾಲೂಕಲ್ಲೇ ಅನ್ಯಾಯ ಆಗ್ತಿದೆ. ನಮ್ ತಾಲೂಕಲ್ಲಿ ನಾನ್ ಕೇಳ್ಕೊಳ್ಳೋದು ಬರೀ ನೀವು 30 ಹಳ್ಳಿಗೆ ಅಂತ ಕೇಳ್ಕೊಳ್ತಾ ಇದೀರಾ. ನಮ್ ತಾಲೂಕು ಈ ಕಡೆ ಮಧುರೆಕೆರೆ ಆಗಿರ್ಬೋದು, ಏನ್ ಈ ಬಾಶೆಟ್ಟಳ್ಳಿ ಭಾಗದಲ್ಲಿ ಸುಮಾರು 70-80 ಹಳ್ಳಿಗಳಲ್ಲಿ ಕೆರೆಗಳು ಕಲುಷಿತವಾಗಿವೆ. ಅದಕ್ಕೆ ಒಂದು ಪರ್ಮನೆಂಟ್ ಆಗಿ ಸಂಪೂರ್ಣವಾಗಿ ಅದಕ್ಕೆ ಒಂದು ಒಳ್ಳೆಯ ರೂಪುರೇಷೆ ಕೊಡಕ್ಕೆ ಇಂದಿನ ಸರ್ಕಾರಗಳು ವಿಫಲವಾಗಿವೆ. ಕಾರಣಗಳು ಗೊತ್ತಿಲ್ಲ, ಏನೇನೋ ವಿಚಾರಗಳನ್ನ ದಿವಸ ಮಧ್ಯಾಹ್ನ ಸಾಲ ಔಟ್ ಮಾಡ್ತಾರೆ. ಇಲ್ಲಿ 70-80 ಹಳ್ಳಿಗೆ ಕುಡಿಯಕ್ ನೀರಿಲ್ಲ, ಅದಕ್ಕೆ 108 ಕಾರಣಗಳು ಹೇಳ್ತಾರೆ. ನಾನು ಈ ಸಂದರ್ಭದಲ್ಲಿ ಯಾರನ್ನೂ ಸಹ ದೂರಕ್ಕೆ ಹೋಗಲ್ಲ. ನೀವು ಈ ಕಾರ್ಯಕ್ರಮವನ್ನ ಇವತ್ತು ಆರಂಭಿಸಿದಿರಿ, ಸ್ವಲ್ಪ ಜನಗಳ ಸಂಖ್ಯೆ ಕಡಿಮೆ ಇರ್ಬೋದು. ಇದನ್ನ ಅವೇರ್ನೆಸ್ ನ ನಾವ್ ಇದನ್ನ ಜನಗಳಿಗೆ ಮನಮುಟ್ಟ ರೀತಿಯಲ್ಲಿ ಯಾವ ರೀತಿ ಹೋರಾಟ ಮಾಡ್ಬೇಕು, ನೀವು ಯಾವ ಸಂದರ್ಭದಲ್ಲೂ ನನಗೆ ಹೇಳಿದ್ರು ಸಹ ನಾನು ಮತ್ತು ನಮ್ಮ ಪಕ್ಷದ ಮುಖಂಡರುಗಳು ಎಲ್ಲಾ ರೀತಿಯ ಸಹಕಾರವನ್ನ ನಿಮಗೆ ಸದಾ ನೀಡ್ತೀವಿ. ಯಾಕಂದ್ರೆ ಮೆಟ್ರೋ ನಾನು ನಿನ್ನೆ ಮೊನ್ನೆಯನ್ನ ನೋಡ್ತಾ ಇದ್ದೆ, ಯಾವ್ದೋ ಒಂದು ರೈಲ್ವೆ ದಾಬಸ್ಪೇಟೆಯಿಂದ ಈ ಕಡೆಗೆ ಬರ್ತದೆ ಅಂತ. ಹೊಸಕೋಟೆಗೆ ಹೋಗ್ತಿದೆ ಮೆಟ್ರೋ, ಕ್ಲಿಯರ್ ಆಗಿದೆ, ತುಮಕೂರಿಗೆ ಕ್ಲಿಯರ್ ಆಗಿದೆ. ಕಾರಣಗಳು ನಿಮ್ಗೆ ಗೊತ್ತಿರ್ಬೇಕು. ಇವತ್ತಿನ ಸರ್ಕಾರಗಳು ಯಾವ್ಯಾವ ಪಕ್ಷದ ಸರ್ಕಾರಗಳು ಇರ್ತವೆ, ಆ ಸರ್ಕಾರಗಳು ಅವರ ಶಾಸಕರನ್ನ ಸಮಾಧಾನ ಪಡಿಸಕ್ಕೆ ಈ ರೀತಿ ಸ್ವೇಚ್ಛಾಚಾರವಾಗಿ ಮಾಡ್ತಾರೆ. ಯಾವ ತಾಲೂಕಿನಿಂದ ಈಗ ಇಡೀ ದೇಶವೇ ಕಣ್ಕುಕ್ಕಿ ನೋಡುವಂತೆ ನಮ್ಮ ತಾಲೂಕಿನ 2 ಕಂಪನಿ ಬರ್ತಾ ಇದೆ. ಒಂದು ಆಪಲ್ ಫೋನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, ಸುಮಾರು ಇನ್ನ 2 ಕಂಪನಿಗೆ ಆಲ್ಮೋಸ್ಟ್ ಆಲ್ ಎಲ್ಲ ಕನ್ಸ್ಟ್ರಕ್ಷನ್ ಆಕ್ಟಿವಿಟಿ ಸ್ಟಾರ್ಟ್ ಆದ 1 ಲಕ್ಷ ಜನಗಳಿಗೆ ಉದ್ಯೋಗ ಅವಕಾಶಗಳನ್ನ ಕೊಡುವ ಯೋಜನೆಗಳು ನಮ್ಮ ತಾಲೂಕಿನಲ್ಲಿ ಕೈಗಾರಿಕಾ ಅಭಿವೃದ್ಧಿ ಕೊನಘಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ಆಗ್ತಾ ಇದೆ. ಇದರ ಅರ್ಥ ಏನು? 1 ಲಕ್ಷ ಜನ ನಮ್ಮ ತಾಲೂಕಿಗೆ ಈಗ ನಾವು ವೋಟಿಂಗ್ ಸಂಖ್ಯೆ ತಗೊಂಡ್ರೆ 2,16,000 ಇದೀವಿ. ಬೇರೆ ವೋಟರ್ಸ್ ಇಲ್ಲದೆ ಇದ್ದವರು ಸಹ ಸೇರಿದ್ರೆ ಒಂದು 3.5 ಲಕ್ಷ ಬರ್ತೀವಿ. ಈಗ 1 ಲಕ್ಷ ಜನ ಬಂದ್ರೆ ನಮ್ಮ ತಾಲೂಕಿನಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಇದು ಯಾವ ರೀತಿ ವೈಜ್ಞಾನಿಕವಾಗಿ ಆಲೋಚನೆ ಮಾಡದೆ ಸರ್ಕಾರದ ಸಚಿವರುಗಳಿದ್ದಾರೆ. ನಾವು ದೊಡ್ಡಬಳ್ಳಾಪುರ ತಾಲೂಕಿಗೆ ತಗೊಂಡೋಗಿ ಆಗ್ತಾ ಇದೀವಿ. ಆ ದೊಡ್ಡಬಳ್ಳಾಪುರ ತಾಲೂಕಿಗೆ ತಗೊಂಡೋದ್ರೆ ಕುಡಿಯೋ ನೀರಿನ ವ್ಯವಸ್ಥೆ ಏನು, ಮಲಮೂತ್ರ ವಿಸರ್ಜನೆಯ ವ್ಯವಸ್ಥೆ ಏನು, ಕೈಗಾರಿಕೆಗಳು ಬಂದ್ರೆ ಕೈಗಾರಿಕೆಗಳಿಗೆ ನಾವ್ ಯಾವ ತರ ಪರಿಸರ ಮಾಲಿನ್ಯಕ್ಕೆ ತೊಂದರೆ ಆಗ್ಬಾರ್ದು, ಯಾವ ರೀತಿ ಯೋಜನೆಗಳನ್ನ ಕೈಕಾಣ್ಬೇಕು, ಅದಕ್ಕೆ ಯಾವುದೇ ತರಹದ ಇಲ್ಲ. ನೀವು ಇವತ್ತೋಗಿ ಕೊನಘಟ್ಟ ಗ್ರಾಮದಲ್ಲಿ ನೋಡ್ಬೋದು ಎಷ್ಟು ವಾಸನೆ ಬರ್ತವೆ ಅಂತ. ಅಲ್ಲಿ ಟಾಯ್ಲೆಟ್ಗಳು ಲೇಬರ್ಗಳು 10ರಿಂದ 15 ಸಾವಿರ ಜನ ಲೇಬರ್ಗಳು ಕೆಲಸ ಮಾಡ್ತಾರೆ. ಇವಕ್ಕೆಲ್ಲ ಮೂಲ ಕಾರಣ ಸರ್ಕಾರದ ಇದು ಏನೋ ಅವ್ರಿಗೆ ಮನ್ಸಿಲ್ಲ ಮಾಡ್ಬೇಕು ಅಂತ ಯೋಜನೆಗಳು ತರ್ತಾರೆ, ಅದ್ರ ಜೊತೆಗೆ ಬೇರೆನೂ ಕೊಡ್ಬೇಕಲ್ವಾ? ಅವ್ರ ಯೋಜನೆಗಳನ್ನ ತಂದ್ಕೊಡಕ್ ಅವ್ರ ಜಾಬ್ ತುಂಬಿಸ್ಕೊಳ್ತಾರೆ. ಈ ಜನಗಳಿಗೆ ಬೆಳಗ್ಗೆ ಎದ್ದು ಕಷ್ಟ ನೋಡ್ಬೇಕಲ್ಲ, ಅದಕ್ಕೆ ಯಾವ ರೀತಿ ನೀವು ಹೋರಾಟ ಮಾಡ್ಬೇಕು ಅಂತ ಅದಕ್ಕೆ ಪ್ಲಾನ್ ಮಾಡ್ಕೊಳ್ಳಿ. ನಾವು ಸುಮ್ನೆ ಮೇಲ್ನೋಟಕ್ಕೆ ಕಣ್ಣೊರ್ಸಕ್ಕೆ ಹೋರಾಟ ಮಾಡಬಾರ್ದು. ಈ ತರ ಹೋರಾಟಗಳು ಮಾಡಿದ್ರೆ ಜನಗಳು ನ್ಯಾಯ ಒದಗಿಸ್ಕಲ್ಲ, ದಂಗೆ ಎದ್ದೊಳ್ಬೇಕು. ದೊಡ್ಡಬಳ್ಳಾಪುರ ತಾಲೂಕಿನ ಪರಿಸ್ಥಿತಿ ಏನಿದೆ, ಕಳೆದ 5-6 ವರ್ಷಗಳಿಂದ ಏನಿದೆ, ಏನೋ 2013ರಲ್ಲಿ 15ರಿಂದ ಹಳ್ಳಿ ಕಡೆ ಒಂಚೂರು ಟಾರ್ ಮಾಡೋವಷ್ಟೇ. ಇವಾಗ ಮಣ್ಣಾಕೋರು ಗೊತ್ತಿಲ್ಲ. 6 ವರ್ಷ 6-7 ವರ್ಷದಿಂದ, ಹೋದ ವರ್ಷ 2018ರಿಂದ 23 ಆದ್ಮೇಲೆ ಏನ್ ಪರಿಸ್ಥಿತಿ ಇದೆ ನಿಮ್ಗಳಿಗೆ ಗೊತ್ತಿದೆ. ಹಾಗಾಗಿ ಏನ್ ಈ ಮೆಟ್ರೋ ಮತ್ತೆ ಎತ್ತಿನಹೊಳೆ ಯೋಜನೆ ಇದು ನಮ್ಗೆ ತಾಲೂಕಿಗೆ ಬಹು ಮುಖ್ಯವಾಗಿ ಬೇಕಾಗಿದೆ. ಇದಕ್ಕೆ ಯಾವ ರೀತಿ ಹೋರಾಟ ಮಾಡ್ಬೇಕು ಅಂತ ನೀವು ರೂಪುರೇಷೆ ಮಾಡಿ, ನಿಮ್ ಜೊತೆ ವಿಧಾನಸೌಧದಲ್ಲಾದ್ರೂ ಚಲೋ ಕೂತ್ಕೊಳ್ಳೋಣ, ಅಥವಾ ನಮ್ಮ DC office ಆದ್ರೂ ಕೂತ್ಕೊಳ್ಳೋಣ, ಇಲ್ಲಾಂದ್ರೆ ದೊಡ್ಡಬಳ್ಳಾಪುರದಲ್ಲೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಾ ಹೋರಾಟ ಸಂಘಟನೆಗಳು ಸೇರ್ಕೊಂಡು ಎಲ್ಲಾ ಪಕ್ಷದ ಮುಖಂಡರುಗಳನ್ನ ಕರೆಯೋಣ, ರಾಜಕೀಯ ಸೈಡ್ಗಳನ್ನ, ರಾಜಕೀಯ ನಾವು ಚುನಾವಣೆಗಳು ಬಂದಾಗ ರಾಜಕೀಯ ಮಾಡೋಣ. ಇಲ್ಲಿ ನಮ್ ತಾಲೂಕಿನ ಜನ ಏನಕ್ಕೆ ತೊಂದರೆಗೆ ಒಳಗಾಗ್ತಿದ್ದಾರೆ, ಅದನ್ನ ನಾವು ಮನವರಿಕೆ ನಮ್ಮ ತಾಲೂಕಿನ ಜನತೆಗೆ ಮಾಡ್ಕೊಡ್ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ನ್ಯಾಯ ಒದಗಿಸ್ಕೊಡುವ ಕಾರ್ಯಕ್ರಮ. ನಾವೇನಾದ್ರೂ ಎತ್ತಿನಹೊಳೆ ಯೋಜನೆ ಉಪಯೋಗ ಪಡ್ಕೊಳ್ಳಿಲ್ಲ ಅಂದ್ರೆ ನಮ್ಮ ತಾಲೂಕಿನ ರೈತರುಗಳು ಅನಾಥರಾಗಿ ಹೋಗ್ತಾರೆ. ಯಾಕಂದ್ರೆ ಹಿಂದೆ ಎಲ್ಲಾ ತಾಲೂಕಲ್ಲೂ ಪಡ್ಕೊಂಡಿದ್ದಾರೆ, ನಮ್ ತಾಲೂಕು ಅಂದ್ಬಿಟ್ಟು ಬರೀ ಕೋಲಾರಕ್ಕೆ ಒಂದಕ್ಕೆ ಕೊಡ್ಬೇಕು ಅಂತ ಜಿಲ್ಲೆಗೆ ಅಂತ ಅನ್ಕೊಂಡಿದ್ದಾರೆ. ಬಟ್ ಇಲ್ಲಿನೂ ಸಹ ರೈತರುಗಳು ಆ ಜಮೀನನ್ನ ಕಳ್ಕೊಂತ ಇದ್ದಾರೆ. ಅದಕ್ಕೂ ನ್ಯಾಯ ಒದಗಿಸ್ಕೊಡಕ್ಕೆ ಮಾಡೋಣ. ವಿಶೇಷವಾಗಿ ಮೂಲಸೌಕರ್ಯ ಸಂಪರ್ಕ, ಸಾರಿಗೆ ಸಂಪರ್ಕ. ನಾವು ಇನ್ನೊಂದೇನೋ ಕೇಳ್ಪಟ್ಟೆ, ದಾಬಸ್ಪೇಟೆಯಿಂದ ಈಗ ನಮ್ ದೊಡ್ಡಬಳ್ಳಾಪುರ ದೇವನಹಳ್ಳಿಗೆ ಒಂದು ರೈಲ್ವೆ ಅಪ್ರೂವಲ್ ಕೊಟ್ಟಿದ್ದಾರೆ ಅಂತ. ಅದ್ರ ಜೊತೆಗೆ ಮೆಟ್ರೋ ನಮಗೆ ವಿಶೇಷವಾಗಿ ಬೇಕು. ಸುಮಾರು ಸಾವಿರಾರು ಜನ ಬೆಳಗ್ಗೆ ದೊಡ್ಡಬಳ್ಳಾಪುರದಿಂದ ಬೆಂಗಳೂರಿಗೆ ಹೋಗ್ತಾರೆ, ಸುಮಾರು ಕೆಲ್ಸಗಳಿಗೆ ಹೋಗ್ತಾರೆ, ಕಾಲೇಜ್ ವಿದ್ಯಾರ್ಥಿಗಳಿಗೆ ಹೋಗ್ತಾರೆ. ಹಾಗಾಗಿ ಇದಕ್ಕೆಲ್ಲನೂ ಒಂದು ರೂಪುರೇಷೆಯನ್ನ ನಮ್ಮ ಪತ್ರಕರ್ತ ಸಂಘ ಏನ್ ಇವತ್ತು ಮಾಡಿದಿರಿ, ನಿಮ್ಗೆ ಇದು ಬಹಳ ಒಳ್ಳೆಯ ಕೆಲಸ. ಇದನ್ನ ಹೆಚ್ಚಿನ ರೀತಿ ಜನಗಳಿಗೆ ಅವೇರ್ನೆಸ್ ಮಾಡ್ಬೇಕು ಅಂದ್ರೆ ಇದ್ರದ ಹೋರಾಟದ ಮುಂದಿನ ಹೆಜ್ಜೆಗಳು ಏನಿದೆ, ನೀವೆಲ್ಲ ಕೂತು ಯಾವ್ದಾದ್ರು ಒಂದು ಪೂರ್ವಭಾವಿ ಸಭೆಯನ್ನ ಕರೆದೊಂದು 2-3 ಸಲ ಮಾಡಿ, ಶಾಸಕರನ್ನು ಕರೀರಿ, ಮಾಜಿ ಶಾಸಕರನ್ನು ಕರೀರಿ, ಎಲ್ಲಾ ಪಕ್ಷದ ಮುಖಂಡರುಗಳು, ಎಲ್ಲಾ ಸಂಘಟನೆ ಮುಖಂಡರುಗಳು ಕರೀರಿ, ಯಾರಾದ್ರೂ ಒಂದ್ 3-4 ಜನ ಜವಾಬ್ದಾರಿ ತಾಳಿ, ನಾನು ಸಹ ನಿಮ್ ಜೊತೆಗೆ ಹಗಲಿರುಳು ಇರ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಈ ಕಾರ್ಯಕ್ರಮಕ್ಕೆ ಬರಕ್ ಸ್ವಲ್ಪ ತಡ ಆಯ್ತು. ಹಾಗಾಗಿ ಕ್ಷಮೆಯನ್ನ ಕೇಳ್ತಾ ಎಲ್ಲ ರೀತಿಯ ಸಹಕಾರವನ್ನ ನಿಮಗೆ ನೀಡ್ತೀನಿ ಅಂತ ಹೇಳಿ ಮತ್ತೊಮ್ಮೆ ನಾನು ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಇನ್ನ ಹೋರಾಟದ ಶಕ್ತಿಯನ್ನ ಕೊಡ್ಲಿ, ಎಲ್ಲ ಸಂಘಟನೆಗಳನ್ನ ಒಟ್ಟಿಗೆ ಮಾಡಿ ಜನಗಳಿಗೇನು ಅನ್ಯಾಯ ಆಗ್ತಿದೆ ಆ ಅನ್ಯಾಯಕ್ಕೆ ನ್ಯಾಯವನ್ನ ಒದಗಿಸ್ಕೊಡ್ಲಿ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಎರಡು ಮಾತು ಮುಗಿಸ್ತೀನಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.